ಬಿಸಿಲಿನ ಬೇಗೆಗೆ ತಂಪೆರೆದ ಮಳೆರಾಯ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ದೇವಸಮುದ್ರ ಹೋಬಳಿಯ ತಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋನಾಪುರ, ತಮ್ಮೇನಹಳ್ಳಿ, ಮುರುಡಿ, ಶಿರೇಕೋಳ, ಕರಡಿಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಕಳೆದ ರಾತ್ರಿ ಉತ್ತಮವಾಗಿ ಮಳೆಯಾಗಿದ್ದು, ಸತತ ಬರಗಾಲ ಹಾಗೂ ಬಿರು ಬಿಸಿಲಿನಿಂದ ಕಂಗೆಟ್ಟಿದ್ದ ಜನತೆಗೆ ಸ್ವಲ್ಪ ಹಿತವನ್ನು ನೀಡಿದೆ. ಪ್ರಾಣಿ ಪಕ್ಷಿಗಳಿಗೆ, ಜನಜಾನುವಾರುಗಳಿಗೆ ಕುಡಿಯುವ ನೀರಿನ ಹಾಹಾಕಾರ ಹಾಗೂ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಮಟ್ಟವೂ ಕೂಡ ಕುಸಿದಿತ್ತು. ರೈತರ ಮನದಲ್ಲಿ ಆತಂಕ ಕೂಡ ಉಂಟಾಗಿತ್ತು. ಈ ಸಂದರ್ಭದಲ್ಲಿ ಮಳೆಯ ಆಗಮನದಿಂದ ಈ ಬಾರಿ ಉತ್ತಮ ಮಳೆಯಾಗುವ ನಿರೀಕ್ಷೆ ಮೂಡಿದೆ ಅಂತ ರೈತ ಹನುಮಂತಪ್ಪ ಉಪ್ಪಾರವರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಮಳೆಗಾಲದಲ್ಲಿ ತುಂಬಿ ಹರಿಯುವ ಹಳ್ಳಗಳ ನೀರು ವ್ಯರ್ಥವಾಗಿ ಹರಿದು ಆಂಧ್ರ ಪ್ರದೇಶ ಸೇರುವುದನ್ನು ತಪ್ಪಿಸಿ ಇಲ್ಲಿಯ ನೀರು ಇಲ್ಲೇ ಸದ್ಬಳಕೆ ಆಗುವ ರೀತಿ ಹೊಸ ಯೋಜನೆಗಳನ್ನು ಜನಪ್ರತಿನಿಧಿಗಳಿಗೂ ಮಾಡಬೇಕು ಅಂತ ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಈ ಸಾಲಿನಲ್ಲಿ ನಿನ್ನೆ ಸುರಿದಂಥ ಧಾರಾಕಾರ ಮಳೆಯಿಂದ ರೈತರು ತುಂಬ ಸಂತೋಷವಾಗಿದ್ದಾರೆ. ಈ ವರ್ಷದಲ್ಲಿ ಅದ್ಭುತವಾಗಿ ಅತ್ಯಂತ ಹೆಚ್ಚಿನದಾಗಿ ರೈತರ ಮುಖದಲ್ಲಿ ಮಂದಹಾಸ ಬೀರಬೇಕಂದ್ರೆ ಸಕಾಲಕ್ಕೆ ಮಳೆ ಬರಬೇಕು. ಪ್ರಾಣಿ ಪಕ್ಷಿ ದನ ಕರುಗಳಿಗೆ ನೀರಿನ ಒಂದು ತೊಂದರೆ ತುಂಬ ಆಗಿತ್ತು. ದಯಮಾಡಿ ವರುಣರಾಯನ ಕೃಪೆ ತೋರಿದರೆ ಮಕ್ಕಳಿಗೆ ಹಾಗೂ ಎಲ್ಲರಿಗೆ ರೈತರಿಗೆ ಸಮತೋಲನವಾಗಿ ಒಳ್ಳೆಯ ಬೆಳೆ ಬರುತ್ತದೆ. ಈ ಅಕಾಲಿಕ ಮಳೆಯಿಂದ ರೈತರಿಗೆ ತುಂಬ ಒಳ್ಳೆಯ ಅನುಕೂಲವಾಗುತ್ತದೆ. ಮುಂದಿನ ಸಾಕಷ್ಟು ರೈತರು ಭರವಸೆಯನ್ನು ಇಟ್ಕೊಂಡಿದ್ದಾರೆ, ಒಳ್ಳೆಯ ಮಳೆ ಬಂದರೆ ಒಳ್ಳೆಯ ಬೆಳೆಯನ್ನು ಬೆಳೆಯಬಹುದು ಅಂತೇಳಿ ಒಂದು ಮಳೆಯ.
ತಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಮುರುಡಿ, ಸಿರೇಕೊಳ, ಕರಡಹಳ್ಳಿ, ಬೊಮ್ಮಕ್ಕನಹಳ್ಳಿ, ಬೊಮ್ಮದೇರಹಳ್ಳಿ, ತಮ್ಮನಹಳ್ಳಿ ಭಾಗದಲ್ಲಿ ನಿನ್ನೆ ರಾತ್ರಿ ರಾತ್ರಿ ಹನ್ನೊಂದು ಗಂಟೆ ಸುರಿದ ಧಾರಾಕಾರ ಮಳೆಯಿಂದ ನಮ್ಮ ರೈತರಲ್ಲಿ ಭಾಳ ಖುಷಿಯಾಗಿದೆ. ಇಷ್ಟು ದಿನ ಒಂದು ಕಳೆದ ಒಂದು ವರ್ಷದ ಹನ್ನೆರಡು ತಿಂಗಳಿಂದ ಮಳೆ ಇದ್ದಿಲ್ಲ. ಬರ ಬಂದು ರೈತರೆಲ್ಲ ಕಂಗಾಲಾಗಿದ್ದರು, ಎಲ್ಲ ಗುಳೆ ಹೊಂಟಿದ್ರು ಬೇರೆ ಕಡೆಗೆ. ಈ ಮಳೆ ಬಂದಿದ್ದಕ್ಕೆ ತುಂಬ ನಮ್ಮ ರೈತರಲ್ಲೆಲ್ಲ ಫುಲ್ ಖುಷಿಯಾಗಿದೆ. ಇನ್ನು ಮುಂದೆ ಮುಂಗಾರಿಗೆ ಬಂದಂಥ ಮಳೆ ಈ ರೀತಿ ಒಂದು ನಾಲ್ಕೈದು ಮಳೆ ಬಂದರೆ ತುಂಬ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಆ ದೇ- ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇದೇ ರೀತಿ ಮಳೆ ಬರಲಿ. ನಮ್ಮ ರೈತರ ರೈತರ ರೈತರಿಂದನೇ ದೇಶ. ಆ ರೈತ ಸಮೃದ್ಧ ಇದ್ದಾಗ ಮಾತ್ರ ನಮ್ಮ ದೇಶ ಸಮೃದ್ಧ ಆಗುತ್ತೆ ಅಂತ ಹೇಳ್ತಾ ಹೇಳ್ತೀವಿ. ರೈತ.